ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ. ಇವತ್ತಂತೂ ಎಲ್ಲರ ಮನೇಲೂ ನಾನ್ ವೆಜ್ ಅಂತ ಗೊತ್ತು. ಯಾಕಂದರೆ ತುಂಬ ಜನ ಕಾರ್ತಿಕ ಮಾಸದಲ್ಲಿ ತಿಂದಿರೋದಿಲ್ಲ, ಇವಾಗ ಎಲ್ಲರೂ ಮಾಡ್ಕೊಂಡು ತಿಂತಿರ್ತೀರಾ ಅಂತ ಗೊತ್ತು. ನಮ್ಮ ಮನೆಯಲ್ಲೇನು ಕಾರ್ತಿಕ ಮಾಸದಲ್ಲಿ ಬಿಟ್ಟಿರಲಿಲ್ಲ, ತಿಂತಿದ್ವಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ನಾನು ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಅವಾಗವಾಗ ಪಾತ್ರೆ ತೊಳ್ಕೊಂಡು ಬಿಡ್ತಿದ್ದೀನಿ, ಅದಕ್ಕೆ ಪಾತ್ರೆ ಕೂಡ ಸ್ವಲ್ಪ ಇದೆ. ಶಾರು ಇಲ್ಲ, ನಾನು ಒಬ್ಳಿಗೆ ಮಾತ್ರ ಕಾಯಿಸ್ಕೊತಿದ್ದೀನಿ ಹಾಲು. ಅದಕ್ಕೂ ಮುಂಚೆ ಎದ್ದ ತಕ್ಷಣ ಬಿಸಿನೀರು ಕಾಯಿಸ್ಕೊಂಡು ಕುಡಿಯುವಂಥ ಅಭ್ಯಾಸ ಇದೆ. ಸೊ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ನಿನ್ನೆ ರಾತ್ರಿ ನಾನೇನು ಸ್ಪೆಷಲ್ ಮಾಡಿರಲಿಲ್ಲ ಸೃಷ್ಟಿಗೆ. ಸೃಷ್ಟಿ ಅಂತ ಕರಿತೀವಿ, ಸುಬ್ರಹ್ಮಣ್ಯ ಷಷ್ಠಿ ಇತ್ತಲ್ವ, ಸೊ ಅದಕ್ಕೇನು ಮಾಡ್ಕೊಂಡಿರಲಿಲ್ಲ, ಬಜ್ಜಿ ಮಾತ್ರ ಮಾಡಿದ್ದೆ. ನಾನು ಇವಾಗ ಚಳಿಗಾಲದಲ್ಲಿ ಚಪ್ಪಲ್ ಹಾಕ್ಕೊಂಡು ಮನೇಲೆಲ್ಲ ಓಡಾಡ್ತೀನಿ, ಬೇರೆ ದಿನಗಳಲ್ಲೆಲ್ಲ ಚಪ್ಪಲ್ ಹಾಕ್ಕೊಳ್ಳಲ್ಲ. ಹೊಸ್ದಾಗಿ ಚಪ್ಪಲಿ ತರ್ಸ್ಕೊತೀನಿ ಚಳಿಗಾಲದಲ್ಲಿ. ಚಳಿಗಾಲ ಮುಗಿದ ತಕ್ಷಣ ಹೊರಗಡೆ ಹಾಕ್ಕೊಂಡು ಬಿಡ್ತೀನಿ. ಅಡುಗೆ ಮನೆಯಲ್ಲಿ ಕಾಲು ಇಡೋದಕ್ಕೆ ಅಂತಲೇ ಒಂದು ಮ್ಯಾಟ್ ಇಟ್ಕೊಂಡಿದ್ದೀನಿ. ಎಲ್ಲರೂ ಚಳಿಗಾಲದಲ್ಲಿ ಇಟ್ಕೊಳ್ಳಿ. ಅಡುಗೆ ಮನೆ ಮಾಡುವಾಗ ಇಲ್ಲಿ ಇಟ್ಕೊಂಡ್ರೆ ಪಾತ್ರೆ ತೊಳೆಯುವಾಗ ಪಾತ್ರೆ ಎಲ್ಲಿ ತೊಳಿತೀನೋ ಆ ಜಾಗಕ್ಕೆ ಹಾಕ್ಕೊಂಡು ನಿಂತ್ಕೊತೀನಿ. ತರಕಾರಿ ಹೆಚ್ಚುವಾಗ ತರಕಾರಿ ಹೆಚ್ಚುವಂಥ ಜಾಗಕ್ಕೆ ಹಾಕ್ಕೊಂಡು ನಿಂತ್ಕೊತೀನಿ. ಯಾಕಂದರೆ ಕಾಲು ಫುಲ್ಲು ಎಳ್ತಾ ಬಂದ್ಬಿಡುತ್ತೆ ಈ ಚಳಿಗೆ. ಈ ನಾವು ಗ್ರಾನೈಟ್ ಹಾಕ್ಸ್ಕೊಂಡಿರೋದಕ್ಕೂ ಅದಕ್ಕೂ ಕಾಲೆಲ್ಲ ಎಳೀತಾ ಇರುತ್ತೆ. ಅದಕ್ಕೆ ನಾನು ಹಾಗೆ ಮಾಡಿದ್ದೀನಿ. ಇಲ್ಲಿ ನೋಡಿ, ನಿಮಗೆ ಹೂವಿನ ತೋಟ ತೋರಿಸ್ತೀನಿ ಇವತ್ತು. ಕಳೆ ಅಂತೂ ಬೆಳೆದು ನಿಂತಿದೆ. ಸಾವಿರಾರು ರೂಪಾಯಿ ಬರೀ ಕಳೆ ಕೀಳ್ಸೋದಕ್ಕೆ ಆಗ್ತಿದೆ. ಹೂವಂತೂ ಗಿಡದ ತುಂಬ ಬಂದಿದೆ. ಇವರು ಹೂವು ಎಷ್ಟಿದೆಯೋ, ಮೊಗ್ಗೆ ಎಷ್ಟಿದೆಯೋ, ಅರಳಿರೋ ಹೂವು ಕೂಡ ಅಷ್ಟೇ ಇರುತ್ತೆ. ಅಷ್ಟು ಹೂವು ಬಿಡ್ತಾರೆ. ಆ ಹುಡುಕಿ ಹುಡುಕಿ ಕೂದ್ರೂ ಸಹ ಅದು ಹೂವು ಕಾಣದೇ ಇರೋ ಹೂವೆಲ್ಲ ಗಿಡದಲ್ಲಿ ಇದ್ದೇ ಇರುತ್ತೆ. ಇವಾಗ ಧನುರ್ಮಾಸ ಇರೋದ್ರಿಂದ ಹೂವು ಅಂತೂ ಗಿಡದ ತುಂಬ ಬರುತ್ತೆ, ಆದರೆ ರೇಟ್ ಅಂತೂ ಇರಲ್ಲ. ಇವಾಗೊಂದು 4-5 ದಿನದಿಂದ ಅರ್ಧ ಕೆಜಿ ಮೇಲೆ ಸಿಗ್ತಿದೆ. ನಿನ್ನೆ 750 ಗ್ರಾಮ್ ಆಗಿತ್ತು. ಹೇಳಬೇಕಂದ್ರೆ 800 ಮೇಲಾಗುತ್ತೆ, ಆದರೆ ಸರಿ ಕುಯ್ತಿಲ್ಲ ಅಷ್ಟೇ. ಕರ್ಬೇವಿನ ಸೊಪ್ಪಿನ ಗಿಡ ಕೂಡ ತುಂಬ ಚೆನ್ನಾಗಿ ಚಿಗುರಿದೆ. ಜೊತೆಗೆ ಇಲ್ಲಿ ನೋಡಿ, ಎಷ್ಟು ಚಿಕ್ಕ ಗಿಡದಲ್ಲೂ ಕೂಡ ಗಿಡದ ತುಂಬ ಹೂವಿದೆ. ವೀಳ್ಯದೆಲೆ ಗಿಡ ಇದೆ ಅಲ್ವಾ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಐಶು ಹೋದ್ಮೇಲೆ ನಾನು ಶಾರುಗೆ ರಂಗೋಲಿ ಬಿಡೋದು ಪ್ರಾಕ್ಟೀಸ್ ಮಾಡ್ಕೊ ಅಂತ ಹೇಳ್ತಾ ಇರ್ತೀನಿ. ಸೊ ಅದರಿಂದ ಅವಳ ಕೈಲೇ ರಂಗೋಲಿ ಬಿಡಿಸ್ದೆ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾಳೆ ನೋಡಿ. ಮೊದಲೆಲ್ಲ ಅವಳಿಗೆ ಎಳೆ ಎಳೆಯೋದಕ್ಕೆ ಬರ್ತಿರ್ಲಿಲ್ಲ, ಆದರೆ ಇವಾಗ ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾಳೆ. ಇದು ನೆನ್ನೆ ದೀಪ ಹಚ್ಚಿದೆ ಅಲ್ವಾ ಷಷ್ಠಿಗೆ, ಇನ್ನು ಇರುವೆಗಳು ಹೋಗೇ ಇಲ್ಲ. ನಾನು ಲಕ್ಷ್ಮಣ ರೇಖೆ ಬರೆದಾಗ ಹೋಗುತ್ತೆ, ಮತ್ತೆ ಬರ್ತಾನೆ ಇರುತ್ತೆ. ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆ ಹತ್ರ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಹೂ ಗಿಡಗಳು ಎಲ್ಲ ತುಂಬ ಚೆನ್ನಾಗಿ ಚಿಗುರಿದೆ. ನಾನು ತೋಟದೊಳಗಡೆ ಹೋಗಿದ್ದು ಬಂದಿದ್ದಕ್ಕೆ ಕಾಲು ಪೂರ್ತಿ ಯಾವುದ್ರದ್ದೋ ಬೀಜ ಎಲ್ಲ ಅಂಟ್ಕೊಂಡಿದೆ. ಕಾಲಿಗೆ ಮಾತ್ರ ಅಲ್ಲ, ಬಟ್ಟೆಗೂ ಕೂಡ ಆಗಿತ್ತು. ಇವಾಗ ನಾನು ಬೆಳಗ್ಗೆ ಬೆಳಗ್ಗೆ ಒಂದು ಲೋಟ ಹಾಲು ಕುಡಿತಾ ಇದ್ದೀನಿ. ಇದಕ್ಕೆ ಸಕ್ಕರೆ ಹಾಕ್ಕೊಂಡಿಲ್ಲ, 2 ಬಿಸ್ಕೆಟ್ ಹತ್ಕೊಂಡು ತಿಂತಾ ಇದ್ದೀನಿ. ಯಾಕಂದರೆ ನಾನು ಕೆಲಸ ಎಲ್ಲ ಮುಗಿಸಿ ನಾನು ತಿಂಡಿ ತಿನ್ನೋದು ಲೇಟ್ ಆಗುತ್ತೆ. ಈ ರಂಗೋಲಿ ಸಹ ಶಾಲುನೇ ಬಿಟ್ಟಿದ್ದು. ನೆನ್ನೆ ಷಷ್ಠಿಗೆ ನಾನು ಸಿಂಪಲಾಗಿ ದೀಪ ಹಚ್ಚಿದ್ದೆ. ನಾನು ಹಾಗೆ ವೀಡಿಯೋ ಮಾಡ್ಕೊಳ್ಳುವಾಗ ಹೊರಗಡೆಯಿಂದ ಒಂದು ಸೌಂಡ್ ಕೇಳಿಸ್ತು. ಯಾರಪ್ಪ ಅಂತ ಬಂದು ನೋಡಿದ್ರೆ ಅವ್ರು ನಮ್ಮ ದೊಡ್ಡಮ್ಮನೇ ಆಗಬೇಕು, ಅವ್ರು ಬಂದಿದ್ದರು.
ನಮ್ಮ ದೊಡ್ಡಮ್ಮ ಬೆಳಗ್ಗೆ ಬೆಳಗ್ಗೆ ಗಿಣ್ಣು ಹಾಲು ತಂದಿದ್ದಾರೆ ಭಾನುವಾರ.
ನಾನು ಮಕ್ಕಳಿದ್ರಲ್ಲ, ಕಾಯಿಸ್ತೇನೆ ತಕ ಬಂದೆ.
ಈಗ ಒಂದು ಸ್ವಲ್ಪ ದಿವಸ ಲಜಿತಕ್ಕ ಕೊಟ್ಟಿದ್ರು, ಮಾಡಿದೆ.
ಮಾಡಿದ್ದ ಗಿಣ್ಣ?
ಹಾಂ ದೊಡ್ಡಮ್ಮ, ಆಯಿತು ಬಿಡಿ, ಇಷ್ಟಪಡ್ತೀನಿ ಬಿಡ್ರಿ, ಕೊಡ್ರಿ, ಇದು ತೊಳ್ಕೊಡ್ತೀನಿ.
ದೊಡ್ಡಮ್ಮ ಬಂದು ನನಗೆ ಗಿಣ್ಣು ಹಾಲು ಕೊಟ್ಟು ಹೋದರು. ಇವರು ಕೂಡ ಇವತ್ತು ಊರಿನಲ್ಲೇ ಮರಿ ಕೂತಿದ್ರು ಅಂತ 1 kg ಮಾಂಸ ತಂದಿದ್ದಾರೆ. ಊರಿನ ಮರಿ ಮಾಂಸ ಆಗಿರೋದ್ರಿಂದ ಕರಳು ಮತ್ತು ಬೋಟಿ ಇದು ಪೀಸ್ ಬರುತ್ತಲ್ವ, ಅದೆಲ್ಲ ಹಾಕಿರ್ತಾರೆ. ಹೊರಗಡೆ ಆದರೆ ಇದೆಲ್ಲ ಹಾಕಲ್ಲ. ಊರು ಮರಿ ಮಾಂಸ ಆಗಿರೋದ್ರಿಂದ ಹಾಕಿದರೆ ಮಾಂಸ ತುಂಬ ಚೆನ್ನಾಗಿದೆ. ಪಾತ್ರೆ ತೊಳೆಯೋದಕ್ಕೆ ಅಂತ ಹಾಗೆ ತೊಳೆದೆ. ಅಷ್ಟರಲ್ಲಿ ಇವ್ರು ಬಂದರೆ ಅಲ್ವಾ, ತೊಳೆಯೋದಕ್ಕಾಗಿಲ್ಲ, ತೊಳ್ಕೊತೀನಿ. ನಾನು ಗಿಣ್ಣನ್ನು ನಾಳೆ ಮಾಡೋಣ ಅಂತ ಹಾಲನ್ನ ಕಾಯಿಸಿಟ್ಬಿಡ್ತಾ ಇದ್ದೀನಿ. ಮಾಂಸವನ್ನು ತೊಳಿತಾ ಇದ್ದೀನಿ. ಇದು ಮಾಂಸ ಅವರು ಸರಿ ಕಟ್ ಮಾಡಿಲ್ಲ, ದೊಡ್ಡ ದೊಡ್ಡ ಪೀಸನ್ನೇ ಹಾಕ್ಬಿಟ್ಟಿದ್ದಾರೆ. ನಾನು ತೊಳ್ಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ತೊಳ್ಕೊತಾ ಇದ್ದೀನಿ. ಚರ್ಬಿ ಮಾಂಸ ಆಗಿರೋದ್ರಿಂದ ಚರ್ಬಿ ಎಲ್ಲ ಬಿಟ್ಕೊಂಡಿದೆ. ಅಷ್ಟರಲ್ಲಿ ಹಾಲೆಲ್ಲ ಕಾಯಿಸಾಯಿತು. ಹಾಲು ಚೆನ್ನಾಗಿ ಉಕ್ಕು ಬಂತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇವಾಗ ಹಾಲು ಕಾಯಿಸಾಯಿತು, ಪಾತ್ರೆಗಳು ಸಹ ತೊಳೆದಾಯಿತು. ಜೊತೆಗೆ ಮಾಂಸವನ್ನು ಕಟ್ ಮಾಡಿಕೊಂಡು ಸೋರು ಹಾಕ್ಕೊಂಡಿದ್ದೀನಿ. ಇವಾಗ ಅರಿಶಿನ ಈರುಳ್ಳಿಗೆ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಇದು 5 ದಿನದ ಗಿಣ್ಣು ಹಾಲಾಗಿರೋದ್ರಿಂದ ತುಂಬಾ ಗಟ್ಟಿ ಇದೆ. ಇವಾಗ ಕಾಯಿಸಾಯಿತು, ಅದನ್ನ ಎತ್ತಿಟ್ಬಿಟ್ಟು ನಾನು ಅರಿಶಿನ ಈರುಳ್ಳಿಗೆಲ್ಲ ರೆಡಿ ಮಾಡಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು ನಿನ್ನೆ ಶನಿವಾರ ಆಯ್ತಲ್ವ, ಸೊ ತಂದಿದ್ದರು. ಅದನ್ನು ಬಿಡಿಸಿ ಇಟ್ಟಿದ್ದೆ ನನ್ನ ಬಾಕ್ಸ್ನಲ್ಲಿ. ಈಗ ಅದನ್ನೇ ತಗೋತಾ ಇದ್ದೀನಿ. ನಾನು ಆಲ್ರೆಡಿ ಮಟನ್ ಸಾಂಬಾರು ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆಲ್ಲ ತೋರಿಸಿದ್ದೆ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಅರಿಶಿನ, ಶುಂಠಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಈ ಸಲ ಇವರು ನಾಟಿ ಬೆಳ್ಳುಳ್ಳಿ ತಂದಿರಲಿಲ್ಲ, ಫಾರಂ ಬೆಳ್ಳುಳ್ಳಿನೇ ತಂದಿದ್ದರು. ಅದರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈ ಮಸಾಲೆ ಎಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ದಕ್ಕೆ ಗ್ರೀನ್ ಕಲರೇ ಇದೆ. ಬಾಣಲಿನಲ್ಲಿ ನೆನ್ನೆದೇ ಸ್ವಲ್ಪ ಬಜ್ಜಿ ಮಾಡಿದ ಎಣ್ಣೆ ಇತ್ತಲ್ವ, ಸೊ ಒಗ್ಗರಣೆಗೆ ಅದನ್ನೇ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಅದು ಚೆನ್ನಾಗಿ ಕಾದ್ಮೇಲೆ ಅರಿಶಿನ ಈರುಳ್ಳಿ ಮಸಾಲೆ ರುಬ್ಕೊಂಡಿದ್ದೆ ಅಲ್ವ, ಅದನ್ನು ಸ್ವಲ್ಪ ಹಾಗೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಅದಾದಮೇಲೆ ಮಟನನ್ನು ಹಾಕ್ತಾಯಿದ್ದೀನಿ. ನಿಮಗೆ ಮಾಂಸವನ್ನು ನೋಡಿದ್ರೆ ಗೊತ್ತಾಗ್ತಿದೆ ಅನಿಸುತ್ತೆ, ಊರಿನ ಮರಿ ಮಾಂಸ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಚೆನ್ನಾಗಿರುತ್ತೆ ಮತ್ತು ಮಟನ್ ಪೀಸು ಸಹ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವರು ಬೆಳಗ್ಗೆ ಬೆಳಗ್ಗೆ ಕಾಯಿ ಸುಲಿದಿಟ್ಬಿಟ್ಟು ಹೋಗಿದ್ದರು. ಇವಾಗ ಕೆಚ್ಕೊಂಡು ಬಂದಿದ್ದೀನಿ, ಕಾಯಿ ತುರ್ಕೊಳ್ಬೇಕು.
ಸ್ವಲ್ಪ ಇದು ಚೆನ್ನಾಗಿ ಫ್ರೈ ಮಾಡಿ ಮಾಂಸವನ್ನು ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ, ಸಾಂಬಾರು ಮಾಡುವಾಗ ಸಾಂಬಾರು ಸ್ವಲ್ಪ ಹಾಕ್ತೀನಿ. ಇವತ್ತು ನನಗೊಂದು ಫಂಕ್ಷನ್ ಇದೆ, ಬೀಗರೂಟ ಇದೆ, ಅಲ್ಲಿಗೆ ಹೋಗಬೇಕು. ಇವರು ನನಗೆ ಬೆಳಗ್ಗೆ ಬೆಳಿಗ್ಗೆ ಅನ್ನ ಸಾಂಬಾರು ಮಾಡಿ ಮುದ್ದೆ ಮಾಡಿ ಇಟ್ಬಿಟ್ಟು ಹೋಗು, ನಾನು ಎಲ್ಲೂ ಹೋಗಲ್ಲ ಅಂತ ಹೇಳಿದ್ರು. ಇವಾಗ ನೋಡಿ ಚೆನ್ನಾಗಿ ಸುಂಡಿದೆ ಮಾಂಸ. ಚೆನ್ನಾಗಿ ಸುಂಡಿದ ಮೇಲೆ ನಾನಿವಾಗ ಅರಿಶಿನ ಈರುಳ್ಳಿ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಎಷ್ಟು ನೀರು ಬೇಕಷ್ಟೇ ಹಾಕಬೇಕು, ಜಾಸ್ತಿ ಹಾಕಿದ್ರೂ ಚೆನ್ನಾಗಿರಲ್ಲ. ಈ ಮಾಂಸ ಬೇಯುವಷ್ಟು ನೀರು ಮಾತ್ರ ಹಾಕ್ಕೊಂಡಿದ್ದೀನಿ. ಇವಾಗ ಕುಕ್ಕರನ್ನು ಮುಚ್ಚಿ ಒಂದೆರಡು ಮೂರು ವಿಷಲ್ ಕೂಗ್ಸಿದ್ರೆ ಅರಿಶಿನ ಈರುಳ್ಳಿ ಮಸಾಲೆ ರೆಡಿ ಆಗುತ್ತೆ. ಅಷ್ಟರಲ್ಲಿ ಮೊಟ್ಟೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿ 8 ಮೊಟ್ಟೆ ಬೇಯೋಕೆ ಇಡ್ತಾ ಇದ್ದೀನಿ. ಎಡಿಟ್ ಮಾಡುವಾಗ ನಮ್ಮ ಅತ್ತೆ ಬಂದರು, ಸೊ ಅವ್ರ ಜೊತೆ ಮಾತಾಡಿ ಮತ್ತೆ ನಾನು ಎಡಿಟ್ ಮಾಡೋದು ಕೂತ್ಕೊಂಡೆ. 8 ಮೊಟ್ಟೆ ಯಾಕಂತ ಹೇಳಿದ್ರೆ, 2 ಮೊಟ್ಟೆ ನಮ್ಮ ಅತ್ತೆ ಮಾವಂಗೆ, 2 ಮೊಟ್ಟೆ ರೀತು ಮತ್ತು ಮಮ್ಮಿಗೆ, ಇನ್ನು 3 ಮೊಟ್ಟೆ ನಮ್ಮ 3 ಜನಕ್ಕೆ. ಆ ಮೊಟ್ಟೆಗೆ ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಮೊಟ್ಟೆ ಬೇಯೋದಕ್ಕೆ ಇಡುವಷ್ಟರಲ್ಲಿ ಸಾಂಬಾರ್ದು ಅಂದರೆ ಅರಿಶಿನ ಈರುಳ್ಳಿದು ವಿಸಲ್ ಬಂತು. ಮೊಟ್ಟೆ ಬೇಯೋದಕ್ಕೆ ಹಾಕಿದಾಗ ಈರುಳ್ಳಿ ಸಿಪ್ಪೆಯನ್ನು ಹಾಕಿದ್ರೆ ಮೊಟ್ಟೆ ಬೇಗ ಬೇಯುತ್ತೆ ಅಂತ ಹೇಳ್ತಾರೆ. ಸೊ ಅದರಿಂದ ಈರುಳ್ಳಿ ಸಿಪ್ಪೆಯನ್ನು ಸಹ ಹಾಕಿದೆ. ಇವಾಗ ನಾನು ಮೊದಲೇ ಹೇಳ್ದಾಗೆ ಶಾರು ಇದ್ದಿದ್ರೆ ಕಾಯಿನ ನನಗೆ ತುರ್ಕೊಡ್ತಿದ್ಲು. ಶಾರು ಇಲ್ಲದೆ ಇರೋದ್ರಿಂದ ನಾನೇ ಕಾಯಿ ತುರ್ಕೊತಾ ಇದ್ದೀನಿ. ತುಂಬ ಹಿಂಸೆ ಆಯಿತು ಕೆಳಗಡೆ ಕುತ್ಕೊಂಡು ತುರಿಯೋದಕ್ಕೆ, ಆದರೂ ಏನೂ ಮಾಡೋಕ್ಕಾಗಲ್ಲ, ತುರ್ಕೊಂಡೆ. ನಾನು ಫ್ರಿಜ್ನಲ್ಲಿ ಸ್ವಲ್ಪ ಕಾಯಿ ತುರಿ ಇತ್ತು, ಅದನ್ನು ಸಹ ಹಾಕ್ತಾಯಿದ್ದೀನಿ. ಯಾಕಂದರೆ ಅತ್ತೆ ಮಾವಂಗೆ ಮತ್ತು ಮಮ್ಮಿ ಮನೆಗೆಲ್ಲ ಸಾಂಬಾರು ಕೊಡಬೇಕಲ್ವ, ಅದರಿಂದ ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಗಾಗಿದ್ರೆ ಸ್ವಲ್ಪನೇ ಮಾಡ್ಕೋತಿದ್ದೆ. ನಮ್ಮ ಕಾಯಿ ಅಂತೂ ಕಾಯಿ ತುರಿ ತುಂಬ ಜಾಸ್ತಿನೇ ಬರುತ್ತೆ. ನೋಡಿ, ಒಂದು ಟೊಮೊಟೊ ರೆಡಿ ಮಾಡ್ಕೊಂಡಿದ್ದೀನಿ, ಮತ್ತು ಖಾರದ ಪುಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮೊದಲು ಕಾಯಿ ತುರಿಯನ್ನು ಹಾಕ್ಕೊಂಡು ರುಬ್ಕೊತೀನಿ. ಯಾಕಂದರೆ ಕಾಯಿ ಸ್ವಲ್ಪ ಚೆನ್ನಾಗಿ ಸವಿಬೇಕಾಗುತ್ತೆ. ಅದು ಚೆನ್ನಾಗಿ ಸವಿದ ಮೇಲೆ ನಾನು ಖಾರದ ಪುಡಿ ಮತ್ತು ಟೊಮೊಟೊವನ್ನು ಒಟ್ಟಿಗೆ ಹಾಕ್ಕೊತೀನಿ. ಕೆಲವರು ಗಸಗಸೆ ಮತ್ತು ಕಡಲೆ ಸಹ ಹಾಕ್ತಾರೆ ಮಟನ್ ಸಾಂಬಾರಿಗೆ. ನಾನೇನು ಕಾಯಿ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಗಸಗಸೆ ಕಡಲೆ ಏನೂ ಹಾಕಲಿಲ್ಲ. ಇವಾಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ, ಮೊಟ್ಟೆ ಕೂಡ ಬೆಂದು ರೆಡಿಯಾಗಿದೆ. ಹಾಲು ನೋಡಿ ಎಷ್ಟು ಗಟ್ಟಿ ಇದೆ ಅಂತ, ಎಷ್ಟು ಯೆಲ್ಲೋ ಕಲರ್ ಇದೆ ನೋಡಿ. ಗಟ್ಟಿ ಹಾಲಾಗಿದ್ದರಿಂದ ಹಾಲಿನ ಕೆನೆ ಕೂಡ ತುಂಬ ಚೆನ್ನಾಗಿ ಕಟ್ಕೊಂಡಿತ್ತು. ಇವಾಗ ನೋಡಿ ಅರಿಶಿನ ಈರುಳ್ಳಿ ರೆಡಿಯಾಗಿದೆ. ಇದಕ್ಕೆ ನಾನಿವಾಗ ರುಬ್ಬಿರೋ ಖಾರವನ್ನು ಹಾಕಿ ಮತ್ತೊಂದೆರಡು ವಿಷಲ್ ಕೂಗ್ಸಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ನಾನಿಲ್ಲಿ ಒಂದೇ ಒಂದು ಪೀಸ್ ಎತ್ಕೊಂಡೆ. ನನಗೆ ಅರಿಶಿನ ಈರುಳ್ಳಿ ಪೀಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆದರೆ ಎಲ್ಲರಿಗೂ ಸಾಕಾಗಬೇಕಲ್ವ. ಆಮೇಲೆ ನಾನು ಫಂಕ್ಷನ್ಗೆ ಹೋಗ್ತಿದ್ದೆ ಅಲ್ವ, ಅದರಿಂದ ಒಂದೇ ಒಂದು ಪೀಸ್ ಎತ್ಕೊಂಡೆ. ಇವಾಗ ರುಬ್ಬಿರೋ ಖಾರವನ್ನು ಹಾಕಿ ಎಷ್ಟು ಬೇಕಷ್ಟು ನೀರನ್ನು ಹಾಕಿ ಮತ್ತಷ್ಟು ರುಚಿಯನ್ನು ಹಾಕಿ, ಯಾಕಂದರೆ ಮೊದಲೇ ನಾನು ಅರಿಶಿನ ಹುಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಮಾತ್ರ ಹಾಕಿದ್ದೆ. ಅದಕ್ಕೆ ಇವಾಗ ಸ್ವಲ್ಪ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ನ ಮುಚ್ತೀನಿ. ಅಷ್ಟರಲ್ಲಿ ಪಕ್ಕದಲ್ಲಿ ಮುದ್ದೆಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಅತ್ತೆ ನಮಗೂ ಒಂದೆರಡು ಮುದ್ದೆ ಮಾಡಿಕೊಟ್ಬಿಡು, ಸಾಂಬಾರು ಕೊಡ್ತೀಯಲ್ಲ ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೂ ಕೂಡ ಮುದ್ದೆಯನ್ನು ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಸಾಂಬಾರು ಕೂಡ ವಿಷಲ್ ಬಂದೇ ಬಿಡ್ತು. ಇವಾಗ ಮೊಟ್ಟೆಯನ್ನು ಎಡ್ದಿಟ್ಬಿಡೋಣ, ಅಂದರೆ ಮುದ್ದೆ ಬೇಯುವಷ್ಟರಲ್ಲಿ ಮೊಟ್ಟೆನೂ ಕೂಡ ಎಡ್ದಿಟ್ಬಿಡೋಣ ಅಂದ್ಕೊಂಡು ನೀರೆಲ್ಲ ತೆಗೆದು ತಣ್ಣೀರು ಹಾಕೋತಾ ಇದ್ದೀನಿ. ಇದೇನಿದು ಇಷ್ಟೊಂದು ಚಿಕ್ಕ ಬೋಸಿನಲ್ಲಿ ಮುದ್ದೆ ಎಲ್ಲರಿಗೂ ಸಾಕಾಗುತ್ತಾ ಅಂತ ಅಂದ್ಕೋಬೇಡಿ, ಖಂಡಿತ ಸಾಕಾಗುತ್ತೆ. ಅಷ್ಟು ದೊಡ್ಡ ಪಾತ್ರೆ ಇಟ್ಕೊಂಡು ಅದ್ರ ತುಂಬ ಮಾಡೋದಕ್ಕಿಂತ ಇದರಲ್ಲೇ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಇದೆಲ್ಲ ಮಾಡೋದು ಸ್ವಲ್ಪ ಹಿಂಸೆನೇ ಆಯಿತು, ಯಾಕಂದರೆ ನಾನು ಬೀಗ್ಳಿಗೆ ಬೇರೆ ಹೋಗಬೇಕಿತ್ತಲ್ವ, ಅದರಿಂದ ಈ ಕಡೆ ಮೊಟ್ಟೆ ಇಟ್ಕೊಬೇಕು, ಆ ಕಡೆ ಸಾಂಬಾರು ನೋಡಬೇಕು, ಈ ಕಡೆ ಮುದ್ದೆ ನೋಡಬೇಕು. ಇಲ್ಲಿ ನೋಡಿ ಉಕ್ಕು ಬರ್ತಿದೆ ಮುದ್ದೆದು. ಅದಕ್ಕೆ ನಾನು ಕಡಿಮೆ ಉರಿನಲ್ಲಿ ಬೇಯಲಿ ಅಂತ ಕಡಿಮೆ ಉರಿ ಮಾಡಿದೆ. ಅಷ್ಟರಲ್ಲಿ ಮೊಟ್ಟೆ ಎಲ್ಲ ಎಡ್ದಿಟ್ಕೊಂಡು ಬಿಡ್ತೀನಿ, ಯಾಕಂದರೆ ಟೈಮ್ ಆಗೋಗಿದೆ, ಆಗಲೇ 10 ಗಂಟೆ ಆಗೋಗಿದೆ. ನಾನು ಬೆಳಗ್ಗೆ ಹೇಳಿದೆ ಸಾಂಬಾರು ಕೊಡ್ತೀನಿ ಅಂತ ಅತ್ತೆಗೆ, ರೆಡಿ ಆದಮೇಲೆ ಕೊಡೋಣ ಅಂತ. ಅವರು ಬೆಳಗ್ಗೆ ಊಟಕ್ಕೆ ಕೊಟ್ಬಿಡು ಹಾಗಾದರೆ ಅಂತ ಹೇಳಿದ್ರು. ಸೊ ಅದರಿಂದ ಅವರು ಕೊಡುವಾಗಂತೂ ನಾನು ಸ್ವಲ್ಪ ಬೇಗನೆ ಕೊಡಬೇಕು. ನಿಮ್ಗೆ ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಇಲ್ಲೇ ಮನೆ ಹತ್ತಿರ ತೋಟದಲ್ಲಿ, ಅಂದರೆ ಸ್ವಲ್ಪ ದೂರದಲ್ಲಿ ಕನಕಾಂಬ್ರ ಹೂ ಹಾಕ್ಕೊಂಡಿದ್ದಾರೆ ಅವರು. ಸೊ ಅವರು ಕೂಡ ಹೂ ಕುಯ್ಯೋದಕ್ಕೆ ಹೋಗಿರೋದ್ರಿಂದ ಅವರು ಸಾಂಬಾರು ಮಾಡಿರಲಿಲ್ಲ. ಸ್ವಲ್ಪ ಲೇಟಾಗಿ ಕೊಡು, 10:30 ಅಷ್ಟರಲ್ಲೆಲ್ಲ ಕೊಟ್ಬಿಡು ಅಂತ ಹೇಳಿದರು. ಸೊ ನಾನು ಅರ್ಜೆಂಟಲ್ಲೇ ಎಲ್ಲ ಮಾಡಿದ್ದಾಯಿತು. ಮೊಟ್ಟೆ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ನಾನು ಪಕ್ಕ ಪ್ಲೇಟ್ ಇಟ್ಕೊಂಡು ಮಾಡ್ತಾಯಿದ್ದೀನಿ, ಎಲ್ಲವನ್ನು ಕಸವನ್ನು ಅದರಲ್ಲಿ ಹಾಕ್ತಾಯಿದ್ದೀನಿ. ನೀವು ಸಹ ಹಾಗೆ ಏನಾದರೂ ನೀವು ಈರುಳ್ಳಿ ಸಿಪ್ಪೆ ಬಿಡಿಸೋದು ಅಥವಾ ತರಕಾರಿ ಸಿಪ್ಪೆ ಎಲ್ಲನೂ ಕೆಳಗಡೆ ಹಾಕೋದಕ್ಕಿಂತ ಒಂದು ಪ್ಲೇಟ್ ಇಟ್ಕೊಂಡು ಹಾಕಿದ್ರೆ ನೆಲ ಕೂಡ ಗಲೀಜಾಗಲ್ಲ, ಆಮೇಲೆ ಈಸಿಯಾಗಿ ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ಬಿಡ್ಬೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವೇನೇ ಬಿಡಿಸಿದ್ರು ಒಂದು ಪ್ಲೇಟ್ಗೆ ಹಾಕೊಳ್ಳಿ. ಪ್ಲೇಟ್ಗೆ ಹಾಕಿದಾಗ ನೀವು ಈಸಿಯಾಗಿ ತೊಗೊಂಡೋಗಿ ಹಾಕೋದಕ್ಕೆ ಆಗುತ್ತೆ. ಆಮೇಲೆ ಮನೆಯೆಲ್ಲ ಗಲೀಜಾಗಲ್ಲ, ಅಂಟಂಟಾಗಲ್ಲ. ಇದೊಂದು ಟಿಪ್ಸ್ ನನ್ನ ಕಡೆಯಿಂದ ಕೊಡ್ತಾ ಇದ್ದೀನಿ, ಯಾವಾಗಲೂ ಹಾಗೆ ಮಾಡ್ಕೊಳ್ಳಿ. ಇವಾಗ ಮುದ್ದೆ ಎಲ್ಲ ಚೆನ್ನಾಗಿ ಗಂಟಿಲ್ದಂಗೆ ತಿರ್ಕೊಂಡು ಮುದ್ದೆ ಕಟ್ತಾ ಇದ್ದೀನಿ. ನಿಜ ಹೇಳಬೇಕಂದ್ರೆ ನನಗೆ ಫಸ್ಟ್ ಫಸ್ಟು ಅಷ್ಟು ಚೆನ್ನಾಗಿ ಮುದ್ದೆ ಮಾಡೋದಕ್ಕೆ ಬರ್ತಾನೆ ಇರಲಿಲ್ಲ. ಇವಾಗಲೂ ನೀಟಾಗಿ ನೈಸಿಗೆ ನನಗೆ ಕಟ್ಟೋದಕ್ಕೆ ಬರಲ್ಲ. ಅಂದರೆ ಕಟ್ತೀನಿ ನೋಡಿ, ಫುಲ್ಲು ನೈಸ್ ನೈಸಿಗಿಲ್ಲ ಮುದ್ದೆಗಳು. ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಕಟ್ತಾರೆ ಮುದ್ದೆನ, ಆದರೂ ಗಂಟಿಲ್ದಂಗೆ ನೀಟಾಗಿ ಮುದ್ದೆ ಮಾಡೋದಂತೂ ಬರುತ್ತೆ. ಮುದ್ದೆ ಎಲ್ಲ ಕಟ್ಟಾದಮೇಲೆ ಆಗಲೇ ಟೈಮ್ ಆಗಿತ್ತಲ್ವ, ನಾವು ಊಟ ಮಾಡೋದಕ್ಕೂ ಮುಂಚೆ ಮೊದಲು ನಮ್ಮ ಅತ್ತೆ ಮಾವಂಗೆ ಕೊಟ್ಬಿಡೋಣ ಅಂದ್ಕೊಂಡು ಬೋಸಿಗೆ ಹಾಕ್ತಾಯಿದ್ದೀನಿ. ಅವ್ರಿಗೆ ಒಂದು ನಾಲ್ಕು ನಾಲ್ಕು ಪೀಸ್ ಇಬ್ಬರು ಹಾಕ್ಕೊಂಡು ತಿನ್ಕೊತಾರೆ ಅಂತ ಹಾಕಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಹಾಕೋದೇನೋ ಹಾಕಿದೆ, ಅದಾದಮೇಲೆ ಯಾಕೋ ಮನ್ಸಿಗೆ ಒಪ್ಪಲಿಲ್ಲ ನನಗೆ. ಅಯ್ಯೋ ಪಾಪ ಇಷ್ಟೇ ಆಯ್ತಲ್ಲ ಅಂತ ಕೊನೆಯಲ್ಲಿ ಮತ್ತೆರಡು ಪೀಸ್ ಹಾಕಿದೆ. ಆದರೆ ಅದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅಷ್ಟರಲ್ಲಿ ಅತ್ತೆ ಬಂದುಬಿಟ್ರು, ಬೇಗ ಕೊಡು ಅಪ್ಪಂಗೆ ಆಗಲೇ ಸುಸ್ತಾಗ್ತಿದೆ ಊಟ ಕೊಡಬೇಕಂತ. ಅದಕ್ಕೆ ಅವ್ರಿಗೆ ಫಸ್ಟು ಎರಡು ಮುದ್ದೆ ಕೊಟ್ಟು ಸಾಂಬಾರು ಕೊಟ್ಟು ಕಳಿಸ್ದೆ. ಪಾಪ ನನ್ನ ಹಸ್ಬೆಂಡ್ಗೂ ಯಾಕೋ ನೆನ್ನೆ ಬಜ್ಜಿ ತಿಂದ್ಬಿಟ್ಟು ಹೊಟ್ಟೆ ಸ್ವಲ್ಪ ಸರಿ ಇರಲಿಲ್ಲ. ನನಗಿಷ್ಟು ಬೇಗ ಊಟ ಬೇಡ, ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ರು. ಇದು ವೀಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರ ಅಂತಲೇ ತಟ್ಟೆಗೆ ಮುದ್ದೆ ಹಾಕಿ ಮಾಂಸ ಹಾಕ್ತಾಯಿದ್ದೀನಿ. ಇಷ್ಟು ಮಾಂಸ ನಿಜವಾಗ್ಲೂ ಯಾರಿಗೂ ಹಾಕ್ಕೊಟ್ಟಿಲ್ಲ. ನಾನು ನಿಮಗೆ ಸುಳ್ಳು ಸುಳ್ಳೆಲ್ಲ ಹೇಳೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ನಿಜ ಹೇಳ್ತಿದ್ದೀನಿ. ಶಾರ್ಟ್ ವಿಡಿಯೋಗೆ ಹಾಕಿದಾಗ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ ಅಷ್ಟೇ. ಅಮ್ಮ ಇಲ್ಲೇ ನಮ್ಮನೆಗೆ ಬಂದಿದ್ದರು, ಇಲ್ಲೇ ಒಂದು ಬಿಸಿ ಮುದ್ದೆ ಕೊಟ್ಟು ಊಟ ಹಾಕೊಟ್ಟೆ. ಇದು ರೀತು ಕೊಟ್ಟು ಕಳಿಸ್ತಾರ ಸಾಂಬಾರು. ನಾನು ತಪ್ಪಲೆನಲ್ಲಿ ಕೊಡ್ತಾಯಿದ್ದೀನಿ, ಬೋಸಿನಲ್ಲಿ ಕೊಟ್ಟಿಲ್ಲ. ಪಾಪ ಹಿಡ್ಕೊಂಡು ಹೋಗೋಕೆ ಹಿಂಸೆ ಆಗುತ್ತೆ, ನಮ್ಮ ಮನೆಯಿಂದ ಅವ್ರ ಮನೆ ಸ್ವಲ್ಪ ದೂರ ಇದೆ ಅಂತ. ಇವಾಗ ನಾನು ನಿಮ್ಗೆ ಮೊದಲೇ ಹೇಳಿದೆ ಅಲ್ವಾ, ನಮ್ಮ ಗಿಡದಲ್ಲಿ ಎಷ್ಟು ಹೂ ಸಿಗ್ತಿದೆ ಅಂತ ನೋಡಿ. ಇಷ್ಟು ಹೂ ಸಿಗ್ತಿದೆ. ಆಮೇಲೆ ಹೂವು ಅಂತೂ ಒಳ್ಳೆ ಮುತ್ತು ಮುತ್ತಿದ್ದಂಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ 700 ಗ್ರಾಮ್ ಹೂವು ಇದೆ. ಇದು ಕನಕಾಂಬ್ರ ಅತ್ತೆ ತೋಟದಲ್ಲಿ ಕುಯ್ಕೊಂಡು ಬಂದಿರೋದು, 350 ಗ್ರಾಮ್ ಇದೆ. ಕೊನೆಗೂ ನನಗೆ ಊಟ ಮಾಡೋದಕ್ಕೆ ಟೈಮೇ ಸಾಕಾಗಲಿಲ್ಲ. ತಂಗ್ಳನ್ನ ಇತ್ತು ಸ್ವಲ್ಪ, ಅದನ್ನು ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಅರ್ಜೆಂಟ್ ಅರ್ಜೆಂಟ್ಗೆ ತಿನ್ಕೊಂಡು ಹೋದೆ. ಯಾಕಂದರೆ ನಾನು ಎಲ್ಲರಿಗೂ ಅಡುಗೆ ಮಾಡಿ ಅವ್ರಿಗೆಲ್ಲ ಕೊಟ್ಟು ನಾನು ಊಟ ಮಾಡ್ಕೊಂಡು ಹೋಗುವಷ್ಟರಲ್ಲಿ ಟೈಮೇ ಆಗೋಯಿತು. ಜೊತೆಗೆ ಹೂವನ್ನು ತೊಗೊಂಡು ಹೋಗಿ ಹೂವಿನ ಅಂಗಡಿಯವ್ರಿಗೂ ಕೊಟ್ಬಿಟ್ಟು ಬಂದು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಡ್ರೆಸ್ ಹಾಕ್ಕೊಂಡೇ ಹೋದೆ ನಾನು, ಸೀರೆಯನ್ನು ಹಾಕ್ಕೊಳ್ಳೋಕೆ ಟೈಮ್ ಇರಲಿಲ್ಲ. ಇಲ್ಲಿ ನೋಡಿ ಹುಡುಗಿ ಪಾಪ ನಮ್ಮೂರ್ದೇ, ಮೊನ್ನೆ ಮೊನ್ನೆ ತೀರ್ಕೊಂಡು ಬಿಟ್ಟಿದ್ಲು. ಅವಳು ಸಾವಿಗೆ ಕೂಡ ಹೋಗಿದ್ದೆ ನಾನು. ನಾನು ಫಂಕ್ಷನ್ಸ್ ಹೇಗೆ ಅಟೆಂಡ್ ಮಾಡ್ತೀನೋ ಸಾವನ್ನು ಸಹ ಹಾಗೆ ಅಟೆಂಡ್ ಮಾಡ್ತೀನಿ. ಸುಮಾರು ಈ ತಿಂಗಳಲ್ಲಿ 3-4 ಸಾವಿಗೆ ಹೋಗಿದ್ದೆ ನಾನು. ನಮಗಂತೂ ಇವತ್ತು ಬಸ್ಸೇ ಸರಿಗೆ ಸಿಗಲಿಲ್ಲ. ನಾನು ಊಟ ಮಾಡದೆ ಹೋಗಿದ್ರು ಸಹ ಒಳ್ಳೆ ಊಟನೇ ಸಿಕ್ತು, ಬೋಟಿ ಗೊಜ್ಜು ಮತ್ತು ಮುದ್ದೆ ಎಲ್ಲ. ಹುಡುಗ ಹುಡುಗಿ ತುಂಬಾ ಚೆನ್ನಾಗಿದ್ದಾರೆ ನೋಡಿ. ನಾನು ಇವ್ರ ಮದುವೆಗೆ ಹೋದಾಗ ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ, ಆದರೆ ಈ ಫೋಟೋ ನೋಡಿ ಈ ಮದುವೆಗೆ ಹೋದಾಗ ಇದೇ ಸೀರೆ ಹಾಕ್ಕೊಂಡಿದ್ದು. ಒಂದು ಕ್ಲಿಪ್ ಇದೆ, ಶಾರ್ಟ್ ವೀಡಿಯೋ ಕೂಡ ಇದೆ ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ. ವಾಷಿಂಗ್ ಮಿಷನ್ದು ನಾನು ವೀಡಿಯೋ ಎಡಿಟ್ ಮಾಡುವಾಗ ಅದನ್ನೆಲ್ಲ ಡಿಲೀಟ್ ಮಾಡಲೇಬೇಕಾಯಿತು, ಯಾಕಂದರೆ ಸ್ಪೇಸ್ ಇರಲಿಲ್ಲ ಸೇವ್ ಮಾಡೋದಕ್ಕೆ. ಇದು ನಮ್ಮ ದೊಡ್ಡತ್ತೆ ಸೊಸೆ ಅಭಿ ಅಂತ. ಸೊ ಅವಳ ಕಡೆಯಿಂದಲೇ ನಾನು ಮದುವೆಗೆ ಹೋಗಿದ್ದು, ಅಭಿ ತಂಗಿದೆ ಮದುವೆ. ಅಲ್ಲಿಂದ ಮಂಡ್ಯಕ್ಕೆ ಬರೋವರೆಗೂ
ಪ್ಯಾಸೆಂಜರ್ ಆಟೋನಲ್ಲೇ ಬಂದ್ವಿ.
ಅಂದರೆ ಗುತ್ತಲು ಅಂದರೆ ಮಂಡ್ಯದಿಂದ ಸ್ವಲ್ಪ ದೂರದಲ್ಲಿ ಬೀಗ್ಲಿದ್ದಿದ್ದು ನೋಡಿ. ನಮ್ಮ ಮಂಡ್ಯ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ನಾವು ಪೂರ್ತಿ ಮೈಸೂರಿಗೆ ಹತ್ತಿರ ಇರೋದ್ರಿಂದ ನಾವು ಮೈಸೂರಿಗೆ ಎಲ್ಲದಕ್ಕೂ ಹೋಗೋದು, ಮಂಡ್ಯಕ್ಕೆ ಹೋಗೋದು ಕಡಿಮೆ. ಆದರೂ ನಮ್ಮ ಮಂಡ್ಯ ನಮ್ಮ ಜಿಲ್ಲೆ ಅಲ್ವಾ, ನಿಮಗೆ ತೋರಿಸ್ತಾ ಇದ್ದೀನಿ. ಹೋಗುವಾಗಂತೂ ಬಸ್ಸಿಗೆ ಕಾದೆ ಕಾದೆ ಸಾಕಾಗಿತ್ತು, ಸೀಟು ಕೂಡ ಸಿಕ್ಕಿರಲಿಲ್ಲ. ಆದರೆ ಆ ಕಡೆಯಿಂದ ಬರುವಾಗ ಬಂದ ತಕ್ಷಣ ಬಸ್ಸಿತ್ತು, ಜೊತೆಗೆ ಫುಲ್ಲು ಖಾಲಿ ಇತ್ತು. ಇವತ್ತಂತೂ ತುಂಬ ಅಂದರೆ ತುಂಬ ಫಂಕ್ಷನ್ಸು.
ಪಟ್ಟಣದಲ್ಲಿ ಬಂದು ಇಳಿದ್ರೆ ಕಾಲಿಡೋದಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಬಸ್ ಬಂದಾಗೆಲ್ಲ ಓಡೋಗಿ ಓಡೋಗಿ ಹತ್ಕೊಳ್ಳೋರು, ಜೊತೆಗಿಲ್ಲಿ ಖಾಲಿ ಆದಂಗೆ ಖಾಲಿ ಆದಂಗೆ ಮತ್ತಷ್ಟು ಜನ ಬಂದು ತುಂಬ್ಕೊಳ್ಳೋರು. ಇಲ್ಲಿವರೆಗೆ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಯಿತು ಅಷ್ಟೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.